ಪರಿಸರ ದಿನಾಚರಣೆ ಅಂಗವಾಗಿ ಶುಭಾಶಯಗಳನ್ನು ಹೇಳ್ತಾ, ಇವತ್ತು ದೇವರಸಂಗ ಗ್ರಾಮ ಪಂಚಾಯತ್ನಲ್ಲಿ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ನಾನು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಮತ್ತೆ ನಮ್ಮ ಪರಿಸರ ಸಂಘದ ಅಧ್ಯಕ್ಷ ಎಂ ಎ ವೆಂಕಟೇಶ್ ಮತ್ತು ರಸ್ತೆ ರಮೇಶ್ ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳು ತಿಳಿಸ್ತಾರೆ. ಯಾಕೆಂದ್ರೆ ಇಷ್ಟೊತ್ತು ನಮ್ಮ ನ್ಯಾಯಾಧೀಶರು, ಗೌರವ ಅಧ್ಯಕ್ಷರು, ನಮ್ಮ SP ಸಾಹೇಬರು, ಹಾಗೆ ಸುಮಾರು ಅಧಿಕಾರಿಗಳು ಮಾತಾಡಿದ್ರು ಪರಿಸರ ಬಗ್ಗೆ. ನಿಜವಾಗ್ಲೂ ನಾವು ಮನುಷ್ಯನಿಗೆ ಆರೋಗ್ಯ ಬೇಕಂದ್ರೆ ಗಾಳಿ, ನೀರು ಇವೆಲ್ಲ ಬೇಕಾಗಿದ್ರೆ ಪರಿಸರ ಮುಖ್ಯ.
ಸರ್, ಹುಡುಗಿಯಲ್ಲಿ ನೆಕ್ಸ್ಟ್
ಪರಿಸರ ಇಲ್ಲ ಅಂದ್ರೆ ನಾವು ಬದುಕಲಿಕ್ಕೆ ಸಾಧ್ಯವೇ ಇಲ್ಲ. ನಾವು ಈಗ ಗ್ರಾಮ ಪಂಚಾಯತಿಯಲ್ಲಿ ಸುಮಾರು 50,000 ಗಿಡ ನೆಡುವ ಕಾರ್ಯಕ್ರಮವನ್ನು ನರೇಗೆ ಯೋಜನೆಯಲ್ಲಿ ಹಮ್ಮಿಕೊಂಡಿದ್ದೀವಿ.
ಬಾಮ್ಮ ಇಲ್ಲಿ ಬಂದು.
ನಿಜವಾಗ್ಲೂ ನಮ್ಮ ಜಿಲ್ಲಾ ಅರಣ್ಯ ಅಧಿಕಾರಿಗಳು ಹೇಳ್ಕೊಂಡವರು ಅವರು ಪ್ರಾಮಾಣಿಕ ಒಂದು ಅಧಿಕಾರಿ.
ಧಾತ್ರಿ ಅಲ್ವಾ? ಧಾತ್ರಿ. ಧಾತ್ರಿ B MD.
ಅವರು ಹೆಂಗ್ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ಯಾವುದೇ ಕಾರಣಕ್ಕೂ ಕಡಿಯಕ್ಕೆ ಬಿಡ್ತಾ ಇಲ್ಲ.
10th ಸ್ಟ್ಯಾಂಡರ್ಡಾ? ಈ ಕಡೆ ಹಿಂದೆ.
ಅವರು ಪರಿಸರವನ್ನು ಸಂರಕ್ಷಣೆ ಮಾಡ್ತಾ ಇದ್ದಾರೆ. ಅರಣ್ಯ ನಮ್ಮ ಭೂಮಿಯನ್ನು ಅವ್ರು ಸಂರಕ್ಷಣೆ ಮಾಡ್ತಾ ಇದ್ದಾರೆ. ಅಂತ ಅಧಿಕಾರಿಗಳು ಸಿಕ್ಕೋದು ನಮ್ಗೆ ಅಪರೂಪ. ನಾನು ತಮ್ಮಲ್ಲಿ ಒಂದು ಮನವಿ ಮಾಡ್ಕೊಳ್ಳೋದಿಷ್ಟೇ, ವಿದ್ಯಾರ್ಥಿಗಳಲ್ಲಿ ಪ್ರತಿಯೊಬ್ಬರು ದಯವಿಟ್ಟು ಒಂದು ಗಿಡವನ್ನು
ಹುಡುಗಿದಾದ್ಮೇಲೆ ಅವ್ರ ಸ್ಕೂಲ್ ಅವರು ಒಂದು ಹಾಡು ಹೇಳ್ತಾರೆ.
ಸರ್, ಅವ್ರದ್ದಾದ್ಮೇಲೆ ಇದೇನೋ ಇವರು ರತ್ನ
ನೆಡಬೇಕು, ಈ ಪರಿಸರ ಉಳಿಸ್ಬೇಕು ಅಂತ ಹೇಳಿ ನಿಮ್ಮಲ್ಲಿ ನಾನು ಮನವಿ ಮಾಡ್ತಾ ನನ್ನ ಭಾಷಣ ಮುಗಿಸ್ತಾ ಇದ್ದೀನಿ.
ಯಾರು?
ಜೈ ಹಿಂದ್, ಜೈ ಕರ್ನಾಟಕ.